ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಧನಸ್ಸು ರಾಶಿಯವರೇ, ಕ್ಷಣಕಾಲ ನಿಂತ್ಕೊಂಡ್ಬಿಡಿ. ಈ ಮಾತನ್ನ ಮನದಿಂದ ಕೇಳಿ. ನಿಮ್ಮ ಮನೆ, ನಿಮ್ಮ ಸುತ್ತಮುತ್ತ, ನಿಮ್ಮ ಜೀವನವನ್ನೆಲ್ಲ ಆವರಿಸಿಕೊಂಡಿರುವ ಒಂದು ಅದ್ಭುತ ಶಕ್ತಿ, ಇವೆಲ್ಲವನ್ನು ಕೂಡ ನೀವು ಬಹುಶಃ ಗಮನಿಸಿಲ್ಲ. ಈ ಶಕ್ತಿ ನಿಮ್ಮ ಮನೆಗೆ ಪ್ರವೇಶಿಸಿ ಹಲವು ವರ್ಷಗಳಿಂದ ನಿಮ್ಮನ್ನು ಕಾಪಾಡ್ತಾ ಬಂದಿದೆ. ಆದರೆ ಈಗ ನಿಮ್ಮ ಮನೆಯಲ್ಲಿ ನಡೀತಾ ಇರುವ ಒಂದು ಕೆಲವು ಬದಲಾವಣೆಗಳ ಕಾರಣ ಆ ದಿವ್ಯ ಶಕ್ತಿ ನಿಧಾನವಾಗಿ ಹೊರ ಹೋಗೋದಕ್ಕೆ ಶುರು ಮಾಡಿದೆ. ಆ ಶಕ್ತಿ ಹೊರಬಂದ್ರೆ ಅದರ ಒಂದು ಸ್ಥಾನಕ್ಕೆ ಬರುವುದು ತಟ್ಟುವ ದರಿದ್ರದ ನೆರಳಾಗಿರುತ್ತೆ. ಈ ಶಕ್ತಿ ಹೊರಟ್ರೆ ಆರ್ಥಿಕ ಚುರುಕು ಕಡಿಮೆ ಆಗುತ್ತೆ ಮತ್ತು ಮನೆಯಲ್ಲಿ ಜಗಳಗಳು, ಗದ್ದಲಗಳು ಹೆಚ್ಚಾಗುತ್ತೆ. ಮನೆಯವರು ಮಾತಿನಲ್ಲೇ ಜಗಳ ಆಡ್ತಾರೆ, ಮನೆಯಲ್ಲಿ ಗೊಂದಲಗಳು ಸೃಷ್ಟಿಯಾಗುತ್ತೆ. All signs of divine withdraw. ಇದರ ಕಾರಣ ಏನು? ನೀವು ಏನಾದರೂ ಯೋಚನೆ ಮಾಡಿದ್ರಾ? ಅದು ಏಕಾಏಕಿ ಆಗೋದಿಲ್ಲ. ದೇವರ ಒಂದು ಸಂಕಲ್ಪವಿಲ್ಲದೆ ಏನು ಒಂದು ಎಲೆ ಕೂಡ ಕಂಪನ ಆಗೋದಿಲ್ಲ. ನಿಮ್ಮ ರಾಶಿಯ ಮೇಲೆ ಈಗ ಒಂದು ದೊಡ್ಡ ಸಂಕ್ರಮಣ ನಡೀತಾ ಇದೆ ಮತ್ತು ಅದು ನಿಮ್ಮ ಜೀವನದ ಪಥವನ್ನು ಸಂಪೂರ್ಣವಾಗಿ ಬದಲಾಯಿಸುವ ಸೂಚನೆ. ಧನಸ್ಸು ರಾಶಿಯವರು ಜನ್ಮದಿಂದಲೇ ದೈವ ಭಕ್ತರು. ನಿಮ್ಮ ಮನಸ್ಸು ಭಗವಂತನತ್ತ ತಿರುಗಿದಾಗಿನಿಂದಲೇ ನಿಮ್ಮ ಹೃದಯದಲ್ಲಿ ಒಂದು ಬೆಳಕು ಕಣ್ತುಂಬಿದೆ. ಇದೇ ಕಾರಣದಿಂದ ಈ ಮಾಹಿತಿಯು ಹಿಂದೆ ನಿಮಗೆ ಕಣ್ಣಿಗೆ ಬಿದ್ದಿದೆ. ಇದು ಆಕಸ್ಮಿಕವಂತೂ ಅಲ್ವೇ ಅಲ್ಲ, ಇದು ದೇವರ ಕೃಪೆಯ ಸೂಚನೆ. ನಿಮ್ಮ ಕಳೆದ ಕೆಲವು ವರ್ಷಗಳು ಸವಾಲಿನಿಂದ ತುಂಬಿದ್ವು. ಒಂಟಿತನ, ಕಣ್ಣೀರು, ನಿಮ್ಮ ಮಾತುಗಳನ್ನು ಅರ್ಥ ಮಾಡಿಕೊಳ್ಳದವರು ಯಾರೂ ಇಲ್ಲ. ನಿಮ್ಮ ಶ್ರದ್ಧೆಗೆ ತಕ್ಕ ಪ್ರತಿಫಲ ಸಿಕ್ಕಿರಲಿಲ್ಲ. ಇದನ್ನೆಲ್ಲ ನೋಡಿದ ಅಮ್ಮನವರು, ಅಮ್ಮ ದೇವಿ, ಇದೀಗ ಸಾಕು, ನನ್ನ ಮಗುವಿಗೆ ಶಾಂತಿ ಕೊಡುವ ಸಮಯ ಬಂದಿದೆ ಎಂದು ನಿರ್ಧಾರ ಮಾಡಿದ್ರು. ಆದ್ರಿಂದ ಈ ವಿಡಿಯೋ ನೀವು ನೋಡ್ತಾ ಇರುವ ಈ ಕ್ಷಣವೇ ದೈವ ಅನುಗ್ರಹದ ಆರಂಭ. ನಿಮ್ಮ ಮನೆಯೊಳಗೆ ಕಾಲಿಡಲು ಹೊರಟಿರುವ ಶಕ್ತಿ ಯಾವುದು? ಅದು ಕೇವಲ ದೇವಿಯ ಕಟಾಕ್ಷವಲ್ಲ, ಅದು ನಿಮ್ಮ ಪ್ರಯತ್ನ, ನಿಮ್ಮ ಪಾಪ ಪುಣ್ಯ, ನಿಮ್ಮ ಮನಸ್ಸಿನ ಶುದ್ಧತೆಯ ಪ್ರತಿಫಲ ರೂಪ. ಈ ಶಕ್ತಿ ಪ್ರವೇಶಿಸಿದಾಗ ನಿಮ್ಮ ಜೀವನದಲ್ಲಿ ಮೂರು ದೊಡ್ಡ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತೆ. ಮೊದಲನೆಯದು ಮನೆಯಲ್ಲಿ ನೆಮ್ಮದಿ, ಎರಡನೆಯದು ಆರ್ಥಿಕ ಚುರುಕು, ಮೂರನೆಯದು ಮುಂದುವರಿಯುವ ಸವಾಲುಗಳ ಅಂತ್ಯ. ಆದರೆ ಈ ಶಕ್ತಿಯನ್ನು ಗುರುತಿಸಲು ನೀವು ಸಿದ್ಧರಾಗಿರಬೇಕು. ಇಲ್ದಿದ್ರೆ ಅದು ಬಂದ ಹಾಗೆ ಮೌನವಾಗಿ ಹೊರ ಹೋಗ್ಬೋದು. ಇನ್ನು ಈ ಒಂದು ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಮೂಡಿರಬಹುದು, ಆ ಶಕ್ತಿ ಬಂದದ್ದು ಹೇಗೆ ತಿಳಿಯೋದು? ಸೂಚನೆಗಳು ಸ್ಪಷ್ಟವಾಗಿ ನಮಗೆ ಕಾಣಿಸುತ್ತೆ. ಮೊದಲ ಸೂಚನೆ, ನಿಮ್ಮ ಹೃದಯವು ಅಕಸ್ಮಾತ್ ಭಗವಂತನ ಬಗ್ಗೆ ಥಾಟ್ಸ್ ಅನ್ನ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ದೇವರ ಹೆಸರು ಕೇಳಿದಾಗ ಮನಸ್ಸಿಗೆ ಶಾಂತಿ ಬರುತ್ತೆ. ಕೆಲವರು ದೇವರ ದರ್ಶನಕ್ಕೆ ಹೋದಾಗ ಮಾತ್ರ ಅನುಭವಿಸುವ ಆ ಶಾಂತಿ ನೀವು ಮನೆಯಲ್ಲೇ ಕುಳಿತಿದ್ರು ಕೂಡ ಅದು ಬರುತ್ತೆ. ಇನ್ನು ಎರಡನೇ ಸೂಚನೆ, ನಿದ್ದೆ ಮಾದರಿ ಬದಲಾಗುತ್ತೆ. ನಿಮ್ಮ ನಿದ್ದೆ ಯಾವುದೋ ಒಂದು ದಿನ ಬ್ರಹ್ಮ ಮುಹೂರ್ತದಲ್ಲಿ ಮುರಿದುಬಿಡುತ್ತೆ. 3ರಿಂದ 5ರ ನಡುವೆ ಕಣ್ಣು ತೆರೆದು ಶಾಂತವಾಗಿ ಹೃದಯ ಬಡಿತವನ್ನ ಕೇಳ್ತಾ ಇದ್ರೆ ಅದು ಡಿವೈನ್ ಇಂಟರ್ವೆನ್ಷನ್.
ಇನ್ನು ಮೂರನೇ ಸೂಚನೆ, ಮನಸ್ಸಿನಲ್ಲಿ ಕರುಣೆ ಹೆಚ್ಚಾಗುತ್ತೆ. ಯಾರಾದರೂ ತಪ್ಪು ಮಾತನಾಡ್ತಾ ಇದ್ರೂ ಕೂಡ ನಿಮ್ಮ ಮನಸ್ಸು ತಾಳ್ಮೆಯಿಂದಲೇ ಅವರನ್ನ ಕ್ಷಮಿಸೋದಕ್ಕೆ ಪ್ರಯತ್ನ ಮಾಡುತ್ತೆ. ನಾಲ್ಕನೇ ಸೂಚನೆ, ಖರ್ಚುಗಳು ಶುರುವಾಗುತ್ತೆ. ಆದರೆ ಅವು ಸ್ಪಿರಿಚುವಲ್ ಪರ್ಪಸ್. ದೇವಸ್ಥಾನಕ್ಕೆ ದೇಣಿಗೆ ಕೊಡಬೇಕು ಅನಿಸುತ್ತೆ, ಯಾರಾದರೂ ಸಂಕಷ್ಟದಲ್ಲಿದ್ದರೆ ಸಹಾಯ ಮಾಡಬೇಕು ಅನಿಸುತ್ತೆ. ಇನ್ನು ಐದನೇ ಸೂಚನೆ, ಏಕಾಂತದತ್ತ ಆಕರ್ಷಣೆ. ಜನರ ಗದ್ದಲ ಬಿಡಿಸಿ ಮನಸ್ಸಿಗೆ ಶಾಂತಿ ಬೇಕಿದೆ ಅನಿಸುತ್ತೆ. ಈ ಏಕಾಂತ ನಿಮ್ಮ ಮನಸ್ಸನ್ನ ಶುದ್ಧವಾಗ್ತಿದೆ ಎಂಬುದು ಸೂಚನೆ. ಈ ಎಲ್ಲವೂ ನಿಮಗೆ ಆಗತೊಡಗಿದೆ ಅಂತಂದ್ರೆ ಆ ಪರಮ ದೇವಿಯ ಶಕ್ತಿ ನಿಮ್ಮ ಮನೆಯಲ್ಲಿ ಕಾಲಿಡಲು ಕಾದಿದೆ ಅಂತ ಅರ್ಥ. ಮುಂದಿನ ಈ 10 ದಿನಗಳು ನಿಮ್ಮ ಬದುಕಿನ ತಿರುವು ಬಿಂದು ಆಗಿರುತ್ತೆ. ಆ ಅಮ್ಮನವರು ನಿಮ್ಮ ಮನೆಯನ್ನ ಸುತ್ತುತ್ತಾ ಯಾವಾಗ ನನ್ನ ಮಗುವಿಗೆ ನೆರವಾಗ್ಲಿ, ಯಾವಾಗ ಒಳನುಗ್ಲಿ ಅಂತ ನೋಡ್ತಾ ಇದ್ದಾರೆ. ನೀವು ಮಾಡಬೇಕಾಗಿರೋದು ಒಂದೇ, ಮನಸ್ಸು ಶುದ್ಧವಾಗಿರಬೇಕು. ದ್ವೇಷ, ಕೋಪ, ನಿಂದನೆ ಇವೆಲ್ಲವನ್ನು ಕೂಡ ದೂರ ಇಟ್ಬಿಡ್ಬೇಕು. ಧನಸ್ಸು ರಾಶಿಯವರು ಬಂಗಾರದ ಹಾಗೆ. ಬಂಗಾರ ಬೆಂಕಿಯಲ್ಲಿ ಸುಟ್ಟು ತಾಪವಾಗಿ ಕರಗಿ ಕೊನೆಗೆ ಆಭರಣವಾಗುತ್ತೆ. ನೀವು ಕಳೆದ ವರ್ಷಗಳಲ್ಲಿ ಅನುಭವಿಸಿದ ಸಂಕಷ್ಟ, ಆಲ್ your fire moments, ಈಗ ನಿಮ್ಮ ಹೊಳಪು ಹೊರ ಬರೋದಕ್ಕೆ ಸಮಯ ಬಂದಿದೆ. ನಿಮ್ಮನ್ನು ನಿಂದಿಸಿದವರು ನಿಮ್ಮ ಮುಂದಿನ ಏಳಿಗೆ ನೋಡಿ ಬೆರಗಾಗಬೇಕಾದ ಸಮಯ ಬಂದಿದೆ. ನಿಮ್ಮನ್ನು ಬಳಸಿಕೊಂಡವರು ನಿಮ್ಮ ಯಶಸ್ಸಿನ ಹೊಳೆ ಕಡೆಗೆ ನೋಡಬೇಕಾದ ಸಮಯ ಬಂದಿದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಗೆ ಪ್ರವೇಶಿಸುವ ಶಕ್ತಿ ನಿಮ್ಮ ವ್ಯವಹಾರಗಳಿಗೆ ಬೆಳಕು ತರುತ್ತೆ, ಕುಟುಂಬ ಜಗಳಗಳನ್ನು ನಿರ್ಮೂಲ ಮಾಡುತ್ತೆ, ಸಿಕ್ಕಿ ಹಾಕಿಕೊಂಡ ಹಣವನ್ನ ಬಿಡುಗಡೆ ಮಾಡುತ್ತೆ, ಬಾಳಿನ ಬಾಗಿಲನ್ನ ಹೊಸ ಅವಕಾಶಗಳಿಗೆ ತೆರೆಯುತ್ತೆ. ಇದು ಕೇವಲ ಭವಿಷ್ಯವಾಣಿಯಲ್ಲ, ಇದು ನೀವು ಅನುಭವಿಸಬೇಕಾದ ಅನುಗ್ರಹ. ಇದನ್ನು ನಂಬಿ ನಡೆದುಕೊಂಡ್ರೆ ನಿಮ್ಮ ಜೀವನದ ಹೊಸ ಅಧ್ಯಾಯ ಆರಂಭವಾಗುತ್ತೆ. ಈ ಶಕ್ತಿ ನಿಮ್ಮ ಮನೆಯೊಳಗೆ ಕಾಲಿಡುವ ಮೊದಲು ನೀವು ನೋಡಬೇಕಾದ 3 ಲಕ್ಷಣಗಳು. ಏನು ಮಾಡಿದ್ರೂ ಕೂಡ ಮನಸ್ಸಿನಲ್ಲಿ ಶಾಂತಿಯಾಗಿ ಫೀಲಿಂಗ್ ಅನ್ನೋದು ಬರುತ್ತೆ. ಹಳೆಯ ಕಷ್ಟಗಳ ಬಗ್ಗೆ ಯೋಚನೆ ಮಾಡ್ತಿದ್ರು ಕೂಡ ಕಣ್ಣೀರು ಬರೋದಿಲ್ಲ, ಬದಲಿಗೆ ಧೈರ್ಯ ಬರುತ್ತೆ. ಅಕಸ್ಮಾತ್ ಒಬ್ಬ ದೊಡ್ಡವರು, ಬುದ್ಧಿವಂತರ ಮಾತು ಅಥವಾ ಒಂದು ಮಂತ್ರ ನಿಮ್ಮ ಹೃದಯಕ್ಕೆ ತಾಗುತ್ತೆ. ಈ ಲಕ್ಷಣಗಳು ಕಂಡು ಬಂದ್ರೆ ತಿಳ್ಕೊಂಬಿಡಿ, ದೇವಿಯ ಶಕ್ತಿ ಈಗಲೇ ನಿಮ್ಮ ಮನೆ ಬಾಗಿಲಿನ ಬಳಿಯೇ ಅಮ್ಮನವರು ನಿಂತಿದ್ದಾರೆ ಅಂತ. ಅವರು ಪ್ರವೇಶ ಮಾಡಿದ ಮೇಲೆ ಮಿನಿಮಮ್ 40 ದಿನ ನಿಮ್ಮ ಮನೆಯಲ್ಲಿ ದೈವಿಕ ಬೆಳಕು ನಿಲ್ಲುತ್ತೆ. ನಿಮ್ಮ ಜೀವನ ಟೋಟಲ್ 180 ಡಿಗ್ರಿ ಬದಲಾಗುತ್ತೆ. ಈ ಕ್ಷಣದಿಂದ ಒಂದು ಮಾತು ಮನಸ್ಸಿನಲ್ಲಿ ಇಟ್ಕೊಂಬಿಡಿ, ನನ್ನ ಜೀವನಕ್ಕೆ ಬರುವ ದೈವಶಕ್ತಿಯನ್ನ ನಾನು ಸ್ವಾಗತಿಸ್ತಾ ಇದ್ದೇನೆ ಅಂತ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ ಅಂತ ನಾನು ಆಶಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಎಲ್ಲರೂ ಓಂ ಶ್ರೀ ದುರ್ಗಾದೇವಿ ನಮಃ ಅಂತ ಕಮೆಂಟ್ ಮಾಡಿ.